Hi friends, welcome back to my channel. Good evening. ಈಗ ನೋಡ್ರಿ ರಾತ್ರಿ ಒಂಬತ್ತು ಗಂಟೆ ಆಗೈತಿ. ಇವತ್ತು ಈವ್ನಿಂಗ್ ವ್ಲಾಗ್ ಮಾಡ್ಕೊಂಡು ನೋಡ್ರಿ. ಯಾಕಂದ್ರೆ ಇವತ್ತು ನಮ್ಮೆಲ್ಲ ಗಣಪತಿ ಹೋಗ್ಕೊಂಡು ನಮ್ಮ ಹೆಣ್ಮಗಳ ಮನ್ಯಾಗಿಂದು ಆಮೇಲೆ ನಮ್ಮ ಏರಿಯಾ ಒಳಗಿಂದ ಎರಡು ಸೆವೆಂತ್ ಡೇನೇ ಹೊಂಟಾವ ನೋಡ್ರಿ ಏಳೇ ದಿವಸಕ್ಕೆ. ಬರ್ರಿ ಇವತ್ತಿನ ಈವ್ನಿಂಗಿಂದ ನೈಟ್ ತನಕ ಏನೆಲ್ಲ ಆಗುತ್ತೋ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ. ಮಧ್ಯಾಹ್ನ ಡ್ಯೂಟಿ ಇತ್ತು ನೋಡ್ರಿ, ಡ್ಯೂಟಿಗೂ ಬಂದೆ, ಬಂದು ಜಸ್ಟ್ ಫ್ರೆಶ್ ಆಗಿನಿ. ಈಗ ನಮ್ಮ ಹೆಣ್ಮಗಳ ಮನ್ಯಾಗ ಗಣಪತಿ ಕಳಿಸ್ತಾರ, ಅದ್ರ ನೆಕ್ಸ್ಟ್ ನಮ್ಮ ಏರಿಯಾ ಒಳಗೆ ಗಣಪತಿ ಕಳಿಸ್ತಾರೆ ನೋಡ್ರಿ. ಕಂಟಿನ್ಯೂಸ್ ಏಳು ದಿವಸ ಫಂಕ್ಷನ್ ಇದ್ದು ನೋಡ್ರಿ. ಏಳು ದಿವ್ಸನೂ ಅನ್ನಪ್ರಸಾದ ಮತ್ತು ಆಮೇಲೆ ಫಂಕ್ಷನ್ಸ್ ಇದ್ದು. ಇವತ್ತೊಂದೇ ದಿವಸ ಅಷ್ಟೇ ನೀರಾವ್ ನಡೆದ. ಬರ್ರಿ ಗಣಪತಿ ಗುಡಿಗೂ ಹೋಗ್ತೀವಿ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತನಂತ. ಮೊದಲು ನೋಡ್ರಿ ಮನೆಯೊಳಗಿಂದ ನಮ್ಮ ಹೆಣ್ಮಗಳ ಮನೆಯೊಳಗೆ ಕುಡ್ಸಿದ್ವಲ್ಲ, ಆ ಗಣಪತಿ ವಿಸರ್ಜನೆ ಮಾಡಕ್ಕೆ ಹೊಂಟಿ ನೋಡ್ರಿ ಎಲ್ಲರೂ ಸೇರಿ. ಆಮೇಲೆ ಏರಿಯಾದ ಹೋಗ್ತೀವಿ. ಬರ್ರಿ ಫಸ್ಟ್ ನಮ್ಮ ಮನೆಯೊಳಗಿಂದ ಗಣಪತಿನ ವಿಸರ್ಜನೆ ಮಾಡಿ ಬರೋಮಂತ.
ಶ್ರೀ ವಿನಾಯಕ್ ಮಹಾರಾಜ್ ಕಿ ಓಂ ಶ್ರೀ ಗಜಾನನ ಮಹಾರಾಜ್ ಕಿ.
ಜೈ ಜೈ.
ಬಿಡು ಹಿಂಗಿಡಿ. ಗಣಪತಿ ಬಪ್ಪ ಪುಂಡಿ ಪಲ್ಲೆ ಓಂ ಶ್ರೀ ಗಜಾನನ ಮಹಾರಾಜ್ ಕಿ.
ಮೋರಯ್ಯ ಸೋರಯ್ಯ ಜೈ. ನೋಡ್ರಿ ಮನೆಯಿಂದ ಕರ್ಕೊಂಡು ಹೊಂಟಿವಿ ಗಣಪತಿಗೆ. ಇದು ಕರ್ಕೊಂಡು ಹೋಗಿ ನೋಡ್ರಿ ಬಾವಿಗೆ. ಅಲ್ಲಿ ಹೋಗಿ ಫಸ್ಟ್ ಇಳಿಸಿ ಪೂಜೆ ಅದು ಮಾಡಿಬಿಟ್ಟು ನೆಕ್ಸ್ಟ್ ವಿಸರ್ಜನೆ ಮಾಡ್ತೇವೆ ನೋಡ್ರಿ. ಬರ್ರಿ ಈಗ ಹೋಗೋಮ ಅಲ್ಲಿ ಬಾವಿ ಕಡೆ.
ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ, ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ವಿದ್ಯೆಯ ಬುದ್ಧಿಯ ಸಿದ್ಧಿಯ ಕೊಡುನಿ ಎನ್ನುತ್ತ ಭಜನೆಯ ಮಾಡೋಣ. ವಿದ್ಯೆಯ ಬುದ್ಧಿಯ ಸಿದ್ಧಿಯ ಕೊಡುನಿ ಎನ್ನುತ್ತ ಭಜನೆಯ ಮಾಡೋಣ. ಯೋಗವ ಭೋಗವ ಭಾಗ್ಯವ ಕೊಡುವ ದಾತಿಕೆ ಹೂವನ್ನು ಹಾಸೋಣ.
ಈ ಕಡೆ ವಿಡಿಯೋ ಮಾಡು, ಏ ತಮ್ಮ, ಈ ಕಡೆ ವಿಡಿಯೋ ಮಾಡು. ಈ ಕಡೆ ಮಾಡಿ, ಈ ಕಡೆ ಎಲ್ಲ
ಯೋಗವ ಭೋಗವ ಭಾಗ್ಯವ ಕೊಡುವ ದಾತಿಕೆ ಹೂವನ್ನು ಹಾಸೋಣ.
ಮೊಬೈಲ್ ಟಾರ್ಚ್ ಹಿಡಿ, ಟಾರ್ಚ್ ಹಿಡಿ ಮೊಬೈಲ್ಕ. ಗಣಪತಿ ಟಾರ್ಚ್ ಹಿಡ್ರಿ. ಎದಕ್ಕಂದ್ರಿ?
ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಭಕ್ತ ಪ್ರೇಮಿಗೆ ನಮಿಸೋಣ.
ಕರ್ಪೂರ ಕೊಡು.
ಭಕ್ತ ಪ್ರೇಮಿ.
ಪೂಜಾ ಅದೆಲ್ಲ ಮಾಡಿದ್ವಿ ನೋಡ್ರಿ. ಮಾಡಿ ಫೈನಲಿ ನೋಡ್ರಿ ಗಣಪತಿನ ಬಾವಿಯೊಳಗೆ ವಿಸರ್ಜನೆ ಮಾಡಾಕತ್ತೀವಿ ನೋಡ್ರಿ. ಈಗ miss you so much Ganapa. ಎಲ್ಲರೂ ಭಾಳ ಮಿಸ್ ಮಾಡ್ಕೋತೀವಿ ನೋಡ್ರಿ ಗಣಪತಿನ. ಸತತ ಏಳು ದಿನಗಳ ಕಾಲ ಮನೆಯೊಳಗಿದ್ದ ಎಲ್ಲರೂ ಭಾಳ ಮಿಸ್ ಮಾಡ್ಕೋತೀವಿ ನೋಡ್ರಿ. ಹುಡುಗರಂತೂ ಎಸ್ಪೆಷಲಿ ಹುಡುಗರಿಗೆ ಅಂತೂ ಫುಲ್ ಇದು ನೋಡ್ರಿ. ಆದ್ರೆ ಏನು ಮಾಡೋದು, ಅದೇನು ಐತಿ ಕುಡ್ಸೋದು ಇದು ಮಾಡೋದು ಇರೋದೇ ನೋಡ್ರಿ. ಬರೀ ಗಣಪತಿ ಆಶೀರ್ವಾದ ತಗೊಂಡು ಗಣಪತಿ ವಿಸರ್ಜನೆ ಮಾಡೋಮಂತ.
ಗಣಪತಿ ಮಹಾರಾಜ್ ಕಿ ಗಣಪತಿ ಬಪ್ಪ. ಹಾ ಹೊರೆ.
ಫೈನಲಿ ನೋಡ್ರಿ ಗಣಪ ಗಣಪನ ಹಾಕಿದ್ವಿ, ವಿಸರ್ಜನೆ ಮಾಡಿದ್ರು ನೀರೊಳಗೆ.
Miss you so much Ganapa. ಮನೆಯೊಳಗೆ ಇದ್ದಾಗೆಲ್ಲ ಎಷ್ಟು ಖುಷಿ ಇರ್ತೈತಿ, ಹೋಗೋಣ ಫುಲ್ ಫೀಲಿಂಗ್ ನೋಡ್ರಿ. ಈಗ ನೆಕ್ಸ್ಟ್ ನೋಡ್ರಿ ಗಣಪತಿ ಗುಡಿಗೆ ಹೊಂಟ್ವಿ. ಅಲ್ಲಿ ವಿಸರ್ಜನೆ ಮಾಡಿ ಬಂದಿದ್ದು ವಿಡಿಯೋ ಹಾಕಿದ್ರು ಅವರು. ಅದನ್ನ ಬಿಟ್ಟು ನೆಕ್ಸ್ಟ್ ನೋಡ್ರಿ ನಾನು ಡ್ಯೂಟಿಗೆ ಬಂದಿದ್ದೆ ಅಂತ ಹೇಳಿದ್ನಲ್ಲ, ಈಗ ದಿವ್ಯಾ ನಾನು ಜ್ಯೋತಿ ಅಕ್ಕ ಅದು ಕೂಡಿ ಇಲ್ಲಿ ಗಣಪತಿ ಗುಡಿಗೆ ಬಂದು ನೋಡ್ರಿ. ಈಗ ನಿಲಾವ್ ಸ್ಟಾರ್ಟ್ ಆಗೈತಿ ನೋಡ್ರಿ. ಎಷ್ಟು ಜನ ಬಂದು ಕೂತಾರ ನಿಲಾವ್. ಇವತ್ತಿನ ಫುಲ್ ಒಂದು ನಿಲಾವ್ನೇ ಇರ್ತೈತೆ ನೋಡ್ರಿ. ಅನ್ನ ಪ್ರಸಾದನ ಇತ್ತು, ಬಟ್ ಅಷ್ಟೇ ಮಾಡ್ಸಿದ್ರು ನೋಡ್ರಿ. ಇವತ್ತು ಜಾಸ್ತಿ ಟೈಮ್ ಅನ್ನ ಪ್ರಸಾದ ಇರಲಿಲ್ಲ, ಯಾಕಂದ್ರೆ ನಿಲಾವ್ ಟೈಮ್ ಆಗತ್ತಂತೇಳಿ ಈಗ ಎಲ್ಲರೂ ಅನ್ನ ಪ್ರಸಾದ ಎಲ್ಲ ತೊಗೊಂಡು ನಿಲಾವ್ ಕುಂತಾರೆ ನೋಡ್ರಿ. ಬರ್ರಿ ಯಾವ ಥರ ನಿಲಾವ್ ಮಾಡ್ತಾರೆ, ಎಷ್ಟೆಷ್ಟು ಅಮೌಂಟ್ನಾಗ ಏನೆಲ್ಲ ಹೋಗುತ್ತಂತೇಳಿ ನೋಡೋಣ
ಕನ್ಸ್ಟ್ರಕ್ಷನ್ ಅವರು ಎರಡನೇ ಸವಾಲ್ ಬೇಡುವಂತ ಭಕ್ತಾದಿಗಳು ಬೇಡಬಹುದು. ಆಮೇಲೆ ಸಿಕ್ ನಾಗನಾಥ್ ಆಲ್ಕುಂಟೆ ಮೂರ್ ಸಾವಿರದ ಒಂದು, ನಾಗನಾಥ್ ಆಲ್ಕುಂಟೆ ಮೂರ್ ಸಾವಿರದ ಒಂದು, ಶ್ರೀ ನಾಗನಾಥ್ ಆಲ್ಕುಂಟೆ ಅವರು ಮೂರ್ ಸಾವಿರದ ಒಂದು, ಶ್ರೀ ಶ್ರೀ ಮೂರ್ ಸಾವಿರದ ಎಂಬತ್ತೇಳು, ಮೂರ್ ಸಾವಿರದ ಎಂಬತ್ತೇಳು ಅಮಿತನ ನಾಯಕವಾಡಿ ಅವರಿಂದ ಮೂರ್ ಸಾವಿರದ ಎಂಬತ್ತೇಳು ಅಮಿತನ ನಾಯಕವಾಡಿ ನಾಯಕವಾಡಿ ಮೂರ್ ಸಾವಿರದ ಒಂದು ನೂರ ಒಂದು ನಾಗನಾಥ್ ಆಲ್ಕುಂಟೆ ಅವರಿಂದ ಮೂರ್ ಸಾವಿರದ ಒಂದು ನೂರ ಒಂದು ಶ್ರೀ ನಾಗನಾಥ್ ಆಲ್ಕುಂಟೆ ಅವರಿಂದ ಮೂರ್ ಸಾವಿರದ ಒಂದು ನೂರ ಒಂದು ಶ್ರೀ ನಾಗನಾಥ್ ಆಲ್ಕುಂಟೆ ಅವರಿಂದ. ಸೊಲ್ಲಾಪುರ್ ಸರ್, ರವಿ ಸೊಲ್ಲಾಪುರ್ ಸರ್ ಅವರು ಆರ್ ಸಾವಿರದ ಐದ್ನೂರ ಒಂದು ರವಿ ಸೊಲ್ಲಾಪುರ್ ಸರ್. ಏಳ್ ಸಾವಿರದ ಒಂದು ರಾಮಣ್ಣ ಚಲವಾದಿ ಅವರು ಏಳ್ ಸಾವಿರದ. ಶ್ರೀ ಗಣೇಶನ ಕೊರಳಲ್ಲಿ ಇಟ್ಟು ಸತತವಾಗಿ ಏಳು ದಿವಸ ಹಾಕಿ ಪೂಜಿಸ್ತಕ್ಕಂಥದ್ದು. ಹತ್ತು ಸಾವಿರದ ಒಂದು ಹೆಸರು ಸಾಹೇಬ್ರ. ಶ್ರೀ ಮಂಜುನಾಥ್ ರಾಠೋಡ್ ಅವರು ಹತ್ತು ಸಾವಿರದ ಒಂದು, ಹನ್ನೊಂದು ಹನ್ನೊಂದು ಸಾವಿರದ ಒಂದು ಮೋಹನ್ ಚೌಹಾಣ್, ಹದಿನೈದು ಸಾವಿರದ ಮಂಜುನಾಥ್ ಸರ್, ಹದಿನೈದು ಸಾವಿರ ಹದಿನೈದು ಸಾವಿರದ ಒಂದು ಶ್ರೀ ಮಂಜುನಾಥ್ ಸರ್, ಹದಿನಾರು ಸಾವಿರದ ಒಂದು ರಾಮಣ್ಣ ಚಲವಾದಿ ಅವರು, ಹದಿನೇಳು ಸಾವಿರ ಹದಿನೇಳು ಸಾವಿರ ಇಪ್ಪತ್ತೊಂದು ಸಾವಿರ ಇಪ್ಪತ್ತೈದು ಸಾವಿರದ ಒಂದು ಶ್ರೀ ರಾಮಣ್ಣ ಚಲವಾದಿ ಅವರು, ಐದು ಸಾವಿರದ ಒಂದು ಶ್ರೀ ರಾಮಣ್ಣ ಚಲವಾದಿ ಅವರು. ಸೊ ಶ್ರೀ ಸಿದ್ಧಿವಿನಾಯಕ ತರುಣ ಮಂಡಳಿ ಆಲ್ಕೊಂಡ ನಗರದ ವಿಜಯಪುರ ಈಗ ತಾನೇ ನೀಲಾವಿನ ಕಾರ್ಯಕ್ರಮ ತಮ್ಮ ಎಲ್ಲ ಭಕ್ತರ ಸಮ್ಮುಖದಲ್ಲಿ ನೆರವೇರಲಿದ್ದು, ಅದರ ಒಟ್ಟಾರೆ ನಿಲಾವಿನ ಹಣ ಆಗಿದ್ದು ಒಂದು ಲಕ್ಷ ಇಪ್ಪತ್ತೈದು ಸಾವಿರದ ಎರಡ್ನೂರ ಎಂಬತ್ತು ಮೂರು ರೂಪಾಯಿಗಳಾಗಿದ್ದು, ಇದಕ್ಕೆಲ್ಲ ಎಲ್ಲ ಭಕ್ತಾದಿಗಳಿಗೆ ಶ್ರೀ ಸಿದ್ಧಿವಿನಾಯಕ ಆರೋಗ್ಯ ಆಯುಷ್ಯ ಸಂಪತ್ತನ್ನು ಕೊಡ್ಲಿ ಅಂತ ಹೇಳ್ಬೋದು.
ನಿಲಾವೆಲ್ಲ ಮುಗೀತು ನೋಡ್ರಿ. ಫೈನಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆಯ್ತು ನೋಡ್ರಿ ಟೋಟಲಿ ಎಲ್ಲ ಗಣಪನ ಮೇಲೆ ಇರುವ ಇದ್ರೊಳಗೆ ಉಡ್ದಾರ, ಆಮೇಲೆ ಕೈಕಟ್ಟು, ಉಂಗುರ, ಕಿರೀಟ ಎಲ್ಲನೂ ಸೇರಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆಯ್ತು ನೋಡ್ರಿ. ಎಲ್ಲ ಮುಗಿಸ್ಬಿಟ್ಟು ಫೋಟೋಸ್ ಎಲ್ಲ ತಗ್ಸ್ಕೊಂಡ್ವಿ. ತಗ್ಸ್ಕೊಂಡು ಫೈನಲಿ ಗಣಪನ ಎತ್ತಿ ಇಟ್ಟಾರ ನೋಡ್ರಿ ಟ್ಯಾಕ್ಟ್ರ್ ಒಳಗೆ. ಹೊಂಟ ನೋಡ್ರಿ. ಈಗ ಮನೆಯೊಳಗಿನ ಗಣಪನ ಎಷ್ಟೊತ್ತನ ಮಿಸ್ ಮಾಡ್ಕೊಂಡ್ವಿ ಕಳಿಸಿ. ಈ ಏರಿಯಾ ಗಣಪನು ಹೊಂಟ ನೋಡ್ರಿ. ಎಲ್ಲರೂ ಅದ್ರಾಗ ಡೈಲಿ ನೋಡ್ರಿ, ಯಾವಾಗೂ ಗಣಪತಿ ಗುಡಿ ಹತ್ರ ಫುಲ್ ಜನ ಸೇರಿರ್ತಿದ್ರು. ಅದ್ರಾಗ ಡೈಲಿ ಒಂದೊಂದು ಫಂಕ್ಷನ್ ಮನೆಗೆ ಬಂದ ತಕ್ಷಣ ನೋಡ್ರಿ ಎಲ್ಲರೂ ಗಣಪತಿ ಗುಡಿ ಹತ್ರನೇ ಇರ್ತಿದ್ರು. ಬಟ್ ಈಗ ನೋಡ್ರಿ ಎಲ್ಲ ಫುಲ್ ಗಣಪತಿ ಗುಡಿ ಖಾಲಿ ಖಾಲಿ ಆಗ್ಬಿಡ್ತೈತೆ ನೋಡ್ರಿ. ಗಣಪತಿ ಹೋಗೋಣ ಎಲ್ಲರೂ ಅಷ್ಟು ಮಿಸ್ ಮಾಡ್ಕೋತಾರ ನೋಡ್ರಿ. ಎಲ್ಲ ಜನ ಇನ್ನ ಇಷ್ಟು ರಾತ್ರಿ ಎಷ್ಟು ಹನ್ನೆರಡು ಗಂಟೆ ಆಗೈತೆ ನೋಡ್ರಿ. ಈಗ ಆ್ಯಕ್ಚುಲಿ ಅವರು ಡಿ ಜೆ ತರಿಸಿದ್ರು, ಅದು ಡಿ ಜೆ ಬರ್ಲಾಗಿತ್ತು ನೋಡ್ರಿ. ಬೇರೆ ಕಡೆ ಎಲ್ಲ ಸ್ಟ್ರಕ್ ಆಗಿತ್ತಂತ ಎಲ್ಲ ಹುಡುಗರು ಫುಲ್ ಖುಷಿಲಿ ವೇಟ್ ಮಾಡಾಕತ್ತಿದ್ರು, ಡಿ ಜೆ ಬರ್ತದ ಬರ್ತದ ಅಂತ. ಬಟ್ ಟೈಮ್ ಭಾಳ ಆಯ್ತು ನೋಡ್ರಿ, ಹನ್ನೆರಡು ಗಂಟೆ ಮೇಲಾಯಿತು, ಹನ್ನೆರಡುವರೆ ಆಗತ್ತು. ಅದಕ್ಕೆ ಆಮೇಲೆ ಪೊಲೀಸ್ ಎಲ್ಲ ಬಂದಿದ್ರು. ಈ ಟೈಮ್ ಭಾಳ ಆಗೈತಿ, ವಿಸರ್ಜನೆ ಮಾಡಲೇಬೇಕು ಅಂತ ಫೋರ್ಸ್ ಮಾಡಿದ ತಕ್ಷಣ ಅಷ್ಟೇ ಇದು ಮಾಡಿಬಿಟ್ರು ನೋಡ್ರಿ, ಸ್ಟಾರ್ಟ್ ಮಾಡಿಬಿಟ್ರು, ಕರ್ಕೊಂಡು ಹೋಗ್ಬಿಟ್ರೆ. ಅದು ಟೈಮು ಭಾಳ ಆಗೈತಲ್ಲ, ಹಾಗಾಗಿ ಅಷ್ಟೇ ತೊಗೊಂಡು ಹೊಂಟ್ರು ನೋಡ್ರಿ. ಪ್ರತಿ ವರ್ಷ ಫುಲ್ ಡಿ ಜೆ ಹಚ್ಕೊಂಡು ಡಾನ್ಸ್ ಮಾಡ್ಕೊಂಡು ಫುಲ್ ಜೋರ್ಲೆ ತೊಗೊಂಡು ಹೋಗಿದ್ರು. ಈ ವರ್ಷ ಟೈಮ್ ಭಾಳ ಆಗಿ ಡಿ ಜೆ ಬರ್ಲಾರ್ಕ ಇಷ್ಟೇ ಮೂಡ್ ಆಫ್ ಮಾಡ್ಕೊಂಡು ಕಳ್ಸಕತ್ತಾರ ನೋಡ್ರಿ ಎಲ್ಲರೂ. ನೋಡ್ರಿ ಡಿ ಜೆ ಸೌಂಡ್ ಸಿಸ್ಟಮ್ನು ಬರಲಿಲ್ಲ, ಹಾಗಾಗಿ ಪಟಾಕ್ಷಿ ಎಲ್ಲ ಹರ್ಸಾಕತ್ತಾರ ನೋಡ್ರಿ. ಈಗ ಫುಲ್ ಎಲ್ಲರಿಗೆ ಮೂಡ್ ಆಗ್ಬಿಟ್ಟೈತಿ, ಫುಲ್ ಡಾನ್ಸ್ ಮಾಡ್ಕೊಂಡು ಹೋಗ್ಬೇಕಂತೇಳಿ ಫುಲ್ ಖುಷಿ ಖುಷಿಲೇ ವಿಸರ್ಜನೆ ಮಾಡಿ ಬರ್ಬೇಕು ಗಣಪನ ಅಂತ ವೇಟ್ ಮಾಡಾಕತ್ತಾರ ಏರಿಯಾ ಹುಡುಗರೆಲ್ಲ ನೋಡ್ರಿ. ಹೆಣ್ಮಕ್ಳು ಸಹ ಬಂದಾರ ಎಲ್ಲ ಓಣ್ಯಾದವರೆಲ್ಲ ತಿರುಗಿ ಹನ್ನೆರಡುವರೆ ಆದ್ರೂ ಸಹ ಎಲ್ಲರೂ ಬಂದಾರ ನೋಡ್ರಿ ಕಳಿಸ್ಕೊಡಕ್ಕೆ ಗಣಪತಿನ. ಅದಕ್ಕೆ ಪಟಾಕ್ಷಿ ಹಚ್ಚಾರ ನೋಡ್ರಿ. ಪಟಾಕ್ಷಿ ಹಚ್ಬಿಟ್ಟು ಇನ್ನೇನು ಕರ್ಕೊಂಡು ಹೋಗ್ತಾರೆ ನೋಡ್ರಿ ಗಣಪತಿನ. ಕಳಿಸ್ಬಿಟ್ಟು ನಾವು ಮನೆ ಕಡೆ ಹೋಗ್ತೀವಿ ನೋಡ್ರಿ.
ಈ ವಿಡಿಯೋ ಇಲ್ಲೇ ಇಲ್ಲಿಗೆ ಏನು ಮಾಡ್ತೀವಿ ನೋಡ್ರಿ. ಟೈಮು ಆಲ್ರೆಡಿ ಪೋನೆ ಒಂದಾಯಿತು. ಗಣಪತಿ ಕಳಿಸ್ಬಿಟ್ಟು ಈಗ ಮನೆಗೆ ಹೋಗ್ತೀವಿ. ಮನೆಗೆ ಹೋದ ತಕ್ಷಣ ಮಲ್ಕೊಂಡ್ಬಿಡ್ತೀವಿ ನೋಡ್ರಿ. ಊಟ ಅಂತೂ ಆಲ್ರೆಡಿ ಆಗೈತಿ ಆಗಲೇ. ಗಣಪತಿ ಒಳಗೆ ಪ್ರಸಾದ ಮಾಡಿದ್ವಿ. ಆ, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ, ಈವ್ನಿಂಗ್ ವ್ಲಾಗ್ ನೋಡ್ರಿ, ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸ್ಕಿಪ್ ಮಾಡಿರಿ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿರಿ. Thanks for watching. Bye, good night.